ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಜನವರಿ 20ರ ಡೈಲಿ ಕರೆಂಟ್ ಅಫೇರ್ಸ್ MCQಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕ್ ಅನ್ನು ಕೊಡಿ, ಯಾರು ಮರಿಬೇಡಿ. ಈ ಒಂದು ವಿಡಿಯೋನ ಮರೆಯದೆ ಎಲ್ಲರಿಗೂ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಗ್ರೂಪ್ಗಳಿಗೆ ಕಡ್ಡಾಯವಾಗಿ ಶೇರ್ ಮಾಡಿ ಬಂದು ಈ ಒಂದು ವಿಡಿಯೋನ ವೀಕ್ಷಣೆ ಮಾಡಿ. ಬನ್ನಿ, ಈ ಒಂದು ವಿಡಿಯೋನ ಆರಂಭ ಮಾಡೋಣ. ಇತ್ತೀಚೆಗೆ ಅಮೆರಿಕದ 47ನೇ ಅಧ್ಯಕ್ಷರಾಗಿ ಆಯ್ಕೆ ಆಗಿರುವಂತಹ ಡೊನಾಲ್ಡ್ ಟ್ರಂಪ್ ಅವರ ಪಕ್ಷ ಯಾವುದು? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ 2, ರಿಪಬ್ಲಿಕನ್ ಪಕ್ಷ. ಜನವರಿ 20, 2025ರಂದು ಅಮೆರಿಕದ ಅಧ್ಯಕ್ಷರಾಗಿ ಪ್ರಮಾಣ ವಚನ ಸ್ವೀಕರಿಸುತ್ತಿರುವಂತಹ ಡೊನಾಲ್ಡ್ ಟ್ರಂಪ್ ಅಮೆರಿಕದ 47ನೇ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರು ರಿಪಬ್ಲಿಕನ್ ಪಕ್ಷದ ಅಭ್ಯರ್ಥಿಯಾಗಿದ್ದು ಪ್ರಸ್ತುತ ಉಪಾಧ್ಯಕ್ಷ ಮತ್ತು ಡೆಮಾಕ್ರೆಟಿಕ್ ಪಕ್ಷದ ಅಭ್ಯರ್ಥಿ ಕಮಲಾ ಹ್ಯಾರಿಸ್ ವಿರುದ್ಧ ಜಯಗಳಿಸಿದರು. ಹ್ಯಾರಿಸ್ ಅವರು ಡೆಮಾಕ್ರೆಟಿಕ್ ಪಕ್ಷದ ಪ್ರಬಲ ಬೆಂಬಲ ಹೊಂದಿದರು. ಆದರೆ ಟ್ರಂಪ್ ಅವರ ಅಭಿಯಾನ ಮುಖ್ಯವಾಗಿ ಆರ್ಥಿಕತೆಯನ್ನು ಸುಧಾರಿಸುವ ಭರವಸೆ ಮತ್ತು ವಲಸೆ ವ್ಯಕ್ತಿಗಳ ವಿರುದ್ಧ ಕಠಿಣ ನಿಲುವಿನ ಮೇಲೆ ಕೇಂದ್ರೀಕೃತವಾಗಿತ್ತು. ಇದು ಚುನಾವಣೆಯಲ್ಲಿ ಅವರಿಗೆ ಯಶಸ್ಸನ್ನು ತಂದುಕೊಡ್ತು. ಅಮೆರಿಕದ ಇತಿಹಾಸದಲ್ಲಿ ಅಧ್ಯಕ್ಷ ಹುದ್ದೆಗೆ ಆಯ್ಕೆಯಾಗಿರುವಂತಹ ಅತ್ಯಂತ ಹಿರಿಯ ಅಧ್ಯಕ್ಷ ಎಂಬ ಖ್ಯಾತಿಗೆ ಟ್ರಂಪ್ ಪಾತ್ರರಾಗಿದ್ದಾರೆ. ಇವರ ವಯಸ್ಸು 78. ಈ ಮೊದಲು 77ನೇ ವಯಸ್ಸಿನಲ್ಲಿ ಚುನಾಯಿತರಾಗಿದ್ದಂತಹ ಅಧ್ಯಕ್ಷ ಜೋ ಬೈಡನ್ ಅತಿ ಹಿರಿಯ ಅಧ್ಯಕ್ಷ ಎನಿಸಿಕೊಂಡಿದ್ದರು. ಅಮೆರಿಕದ ನೂತನ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ರಿಪಬ್ಲಿಕನ್ ಪಕ್ಷದ ನಾಯಕ JD Vance ಅವರಿಗೂ ಕೂಡ ಭಾರತಕ್ಕೆ ನಂಟಿದೆ. ವ್ಯಾನ್ಸ್ ಅವರು ಆಂಧ್ರ ಪ್ರದೇಶದ ಅಳಿಯರಾಗಿದ್ದಾರೆ. ಅವರ ಪತ್ನಿ ಉಷಾ ಚಿಲುಕುರಿ ಅವರು ತೆಲುಗು ರಾಜ್ಯದವರು, ಅಂದರೆ ಆಂಧ್ರ ಪ್ರದೇಶದವರು. ಇವರ ಪೋಷಕರು ಆಂಧ್ರ ಪ್ರದೇಶದ ಕೃಷ್ಣಾ ಜಿಲ್ಲೆಯ ಪಮಾರು ಗ್ರಾಮದವರು. ಟ್ರಂಪ್ ಸಂಪುಟದಲ್ಲಿ ಸ್ಥಾನ ಪಡೆದಿರುವಂತಹ ಭಾರತೀಯರು ಯಾರು? ಓಕೆ, ಶ್ರೀರಾಮ್ ಕೃಷ್ಣನ್ ಅವರು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಒಂದು ಸ್ಥಾನವನ್ನು ಸಂಪುಟಕ್ಕೆ ಸಂಬಂಧಿಸಿರುವಂತಹ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಆಡಳಿತ ಸುಧಾರಣೆಗೆ ವಿವೇಕ್ ರಾಮಸ್ವಾಮಿ, ಕಾಶ್ ಪಟೇಲ್ ಅವರಿಗೆ FBI ನಿರ್ದೇಶಕರನ್ನಾಗಿ ನೇಮಿಸಲಾಗಿದೆ. ಹರ್ಮಿತ್ ಧಿಲ್ಲೋನ್ ಅವರಿಗೆ ಅಸಿಸ್ಟೆಂಟ್ ಅಟಾರ್ನಿ ಜನರಲ್ ನಾಗರಿಕ ಹಕ್ಕುಗಳಿಗೆ ಸಂಬಂಧಿಸಿದಂತೆ ಅವರನ್ನ ನೇಮಕ ಮಾಡಲಾಗಿದೆ. ಜೆ ಭಟ್ಟಾಚಾರ್ಯ ಇವರನ್ನ ರಾಷ್ಟ್ರೀಯ ಆರೋಗ್ಯ ಸಂಸ್ಥೆಯ ನಿರ್ದೇಶಕರನ್ನಾಗಿ ನೇಮಿಸಲಾಗಿದೆ. ಮುಂದಿನ ಪ್ರಶ್ನೆ ಗಮನಿಸಿ. ಚೀನಾದ ಜನಸಂಖ್ಯೆ ಕಳೆದ ಎಷ್ಟು ವರ್ಷಗಳಿಂದ ನಿರಂತರವಾಗಿ ಕುಸಿತಾ ಇದೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ 3, 3 ವರ್ಷಗಳು. ಚೀನಾದಲ್ಲಿ ಕಳೆದ 3 ವರ್ಷಗಳಿಂದ ನಿರಂತರವಾಗಿ ಅಲ್ಲಿನ ಜನಸಂಖ್ಯೆ ಕುಸಿತಾ ಇದೆ. 2023ರಲ್ಲಿ 140.9 ಕೋಟಿ ಇದ್ದಂತಹ ಜನಸಂಖ್ಯೆ 2024ರಲ್ಲಿ 140.8 ಕೋಟಿಗೆ ಇಳಿದಿದೆ. ಇದಕ್ಕೆ ಕಾರಣ ಏನಂದ್ರೆ ಜನನ ಪ್ರಮಾಣ ಕುಸಿತವಾಗಿದೆ, ವೃದ್ಧರ ಜನಸಂಖ್ಯೆ ಏರಿಕೆಯಾಗಿದೆ. ಈಗಾಗಲೇ ಒಟ್ಟು ಜನಸಂಖ್ಯೆಯ 22%ರಷ್ಟು ಅಂದ್ರೆ 31 ಕೋಟಿ ಜನರು 60 ವರ್ಷ ಮೇಲ್ಪಟ್ಟವರಾಗಿದ್ದು 2035ರ ವೇಳೆಗೆ ಈ ಸಂಖ್ಯೆ 30%ರಷ್ಟು ಏರಲಿದೆ ಅಂತ ಅಂದಾಜು ಮಾಡಲಾಗಿದೆ. ಚೀನಾದಲ್ಲಿ ಲಿಂಗಾನುಪಾತ ಕೂಡ ಕುಸಿದಿದ್ದು, ಪ್ರತಿ 104.34 ಗಂಡುಗಳಿಗೆ ಕೇವಲ 100 ಹೆಣ್ಣು ಮಕ್ಕಳು ಹುಟ್ಟುತ್ತಾ ಇದ್ದಾರೆ. ಈ ಪರಿಸ್ಥಿತಿಯಲ್ಲಿ 2050ರ ವೇಳೆಗೆ ಚೀನಾ ದೇಶದ ಜನಸಂಖ್ಯೆ 130 ಕೋಟಿಗೆ ಇಳಿಯುವಂತಹ ಸಾಧ್ಯತೆ ಇದೆ. ಜಪಾನ್, ಇಟಲಿ, ದಕ್ಷಿಣ ಕೊರಿಯಾ ಮುಂತಾದ ಇತರ ದೇಶಗಳಲ್ಲೂ ಜನಸಂಖ್ಯೆ ಇಳಿಕೆ ಕಂಡುಬಂದಿದೆ. ಜನನ ಪ್ರಮಾಣ ಕುಸಿತ ಹಾಗೂ ವೃದ್ಧರ ಜನಸಂಖ್ಯೆ ಹೆಚ್ಚಳದಿಂದಾಗಿ ಚೀನಾದ ಆರ್ಥಿಕತೆ ಹಾಗೂ ಸಾಮಾಜಿಕ ವ್ಯವಸ್ಥೆ ಮೇಲೆ ದುಷ್ಪರಿಣಾಮ ಬೀರಲಿದೆ. ಲಿಥಿಯಂ ಅಯಾನ್ ಬ್ಯಾಟರಿಗಳಿಗೆ ಪರ್ಯಾಯವಾಗಿ ಯಾವ ಬ್ಯಾಟರಿ ತಯಾರಿಸಲು ಸಂಶೋಧನೆ ನಡೆದಿದೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ 1, ಮೆಗ್ನೀಷಿಯಂ ಆಧಾರಿತ ಬ್ಯಾಟರಿ. ಲಿಥಿಯಂ ಅಯಾನ್ ಬ್ಯಾಟರಿಗಳಿಗೆ ಪರ್ಯಾಯವಾಗಿ ರೂರ್ಕೆಲಾದ ರಾಷ್ಟ್ರೀಯ ತಂತ್ರಜ್ಞಾನ ಸಂಸ್ಥೆ ಅಥವಾ NITಯ ಸಂಶೋಧಕರು ಮೆಗ್ನೀಷಿಯಂ ಆಧಾರಿತ ಬ್ಯಾಟರಿ ತಯಾರಿಸಲು ಕ್ಯಾಥೋಡ್ ವಸ್ತುವನ್ನು ಅಭಿವೃದ್ಧಿಪಡಿಸಿದ್ದಾರೆ. ಇದು ಬ್ಯಾಟರಿ ಬಾಳಿಕೆಯನ್ನು ಹೆಚ್ಚಿಸಲಿದ್ದು, ದೇಶದ ನವೀಕೃತ ಇಂಧನ ಅಭಿವೃದ್ಧಿ ಹಾದಿಯಲ್ಲಿ ಒಂದು ಹೊಸ ಹೆಜ್ಜೆಯಾಗಿದೆ. ಭಾರತದಲ್ಲಿ ಮೆಗ್ನೀಷಿಯಂ ಖನಿಜ ಸಂಪತ್ತು ಹೇರಳವಾಗಿ ಲಭ್ಯ ಇದೆ. ಕರ್ನಾಟಕ, ತಮಿಳುನಾಡು, ಉತ್ತರಾಖಂಡದಲ್ಲಿ ಮೆಗ್ನೀಷಿಯಂ ಲಭ್ಯತೆ ಹೆಚ್ಚಿದೆ. ಪರಿಸರ ಸ್ನೇಹಿಯಾಗಿರುವಂತಹ ಮೆಗ್ನೀಷಿಯಂ ಬ್ಯಾಟರಿಗಳು ಪರಿಸರದ ಮೇಲಾಗುವಂತಹ ದುಷ್ಪರಿಣಾಮಗಳನ್ನು ತಡೆಯಲಿದೆ. ಜೊತೆಗೆ ಕಡಿಮೆ ಬೆಲೆಯಲ್ಲೂ ಕೂಡ ಸುಲಭವಾಗಿ ಲಭಿಸುವುದರಿಂದ ಕಡಿಮೆ ವೆಚ್ಚದಲ್ಲಿ ಬ್ಯಾಟರಿ ಉತ್ಪಾದನೆಗೆ ಸಹಕಾರಿ ಆಗಲಿದೆ. ಮುಂದಿನ ಪ್ರಶ್ನೆ ನೋಡಿ. ರಾಷ್ಟ್ರೀಯ ಉದ್ಯಾನವನ ಮತ್ತು ವನ್ಯಜೀವಿ ಧಾಮದ ಸುತ್ತ ಪರಿಸರ ಸೂಕ್ಷ್ಮ ವಲಯ ಎಂದು ಘೋಷಿಸಲಾಗುವಂತಹ ಪ್ರದೇಶದ ವ್ಯಾಪ್ತಿ ಎಷ್ಟು? ಆಯ್ಕೆಗಳನ್ನು ನೀಟಾಗಿ ಗಮನಿಸಿ. ಉತ್ತರ ಆಪ್ಷನ್ 3, ಕನಿಷ್ಠ 1 ಕಿಲೋಮೀಟರ್ನಿಂದ ಗರಿಷ್ಠ 10 ಕಿಲೋಮೀಟರ್ ವರೆಗೆ ವ್ಯಾಪ್ತಿ ಇರುತ್ತೆ. ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರ ನೇತೃತ್ವದ ಸಚಿವ ಸಂಪುಟದ ಉಪಸಮಿತಿಯು ಭದ್ರಾ, ಉತ್ತರೆಗುಡ್ಡ, ಅರಸೀಕೆರೆ ಮತ್ತು ಬಂಕಾಪುರ ವನ್ಯಜೀವಿ ಧಾಮಗಳನ್ನು ಪರಿಸರ ಸೂಕ್ಷ್ಮ ವಲಯ ಅಂತ ಘೋಷಣೆ ಮಾಡಲು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಲು ತಾತ್ವಿಕ ಒಪ್ಪಿಗೆಯನ್ನು ನೀಡಿದೆ. ಪ್ರತಿ ವನ್ಯಜೀವಿ ಧಾಮದ ಸುತ್ತಲೂ ಕನಿಷ್ಠ 1 ಕಿಲೋಮೀಟರ್ನಿಂದ 10 ಕಿಲೋಮೀಟರ್ವರೆಗೆ ಪರಿಸರ ಸೂಕ್ಷ್ಮ ವಲಯವನ್ನು ಘೋಷಣೆ ಮಾಡಲಾಗುವುದು. ಈ ಕ್ರಮದಿಂದ ವನ್ಯಜೀವಿಗಳ ಸಂರಕ್ಷಣೆಗೆ ಸಹಕಾರಿ ಆಗಲಿದೆ. ಪರಿಸರ ಸೂಕ್ಷ್ಮ ವಲಯಗಳಂದ್ರೇನು? ಪರಿಸರ ಸೂಕ್ಷ್ಮ ವಲಯಗಳು ಅಥವಾ ಪರಿಸರ ಸೂಕ್ಷ್ಮ ಪ್ರದೇಶಗಳು ಸಂರಕ್ಷಿತ ಪ್ರದೇಶಗಳು, ರಾಷ್ಟ್ರೀಯ ಉದ್ಯಾನವನಗಳು ಮತ್ತು ವನ್ಯಜೀವಿ ಅಭಯಾರಣ್ಯಗಳ ಸುತ್ತ 10 ಕಿಲೋಮೀಟರ್ ಸುತ್ತಲಿನ ಒಂದು ಪ್ರದೇಶವಾಗಿದೆ. ಯಾವುದು? ಪರಿಸರ ಸೂಕ್ಷ್ಮ ವಲಯಗಳು. 1986ರ ಪರಿಸರ ಸಂರಕ್ಷಣಾ ಕಾಯ್ದೆ ಅಡಿಯಲ್ಲಿ ಪರಿಸರ ಸೂಕ್ಷ್ಮ ವಲಯಗಳನ್ನು ಪರಿಸರ ಸಚಿವಾಲಯದಿಂದ ಸೂಚನೆ ಮಾಡಲಾಗುತ್ತೆ, ಅಂದ್ರೆ ನೋಟಿಫೈ ಮಾಡಲಾಗುತ್ತೆ. ಇತ್ತೀಚೆಗೆ ಯಾವ ದೇಶವು ಭಾರತದ 3 ಅಣು ಸಂಸ್ಥೆಗಳ ಮೇಲೆ ಇದ್ದಿರುವಂತಹ ನಿಷೇಧವನ್ನ ತೆರವುಗೊಳಿಸಿದೆ? ಆಯ್ಕೆಗಳನ್ನು ಗಮನಿಸಿ.
ಉತ್ತರ option 3, United States of America. Donald Trump ಅಧ್ಯಕ್ಷರಾಗುವ ಮುನ್ನ ಜೋ ಬೈಡನ್ ನೇತೃತ್ವದ ಅಮೆರಿಕ ಸರ್ಕಾರ ಭಾರತಕ್ಕೆ ಸಂಬಂಧಿಸಿದಂತೆ ಒಂದು ಪ್ರಮುಖ ನಿರ್ಧಾರವನ್ನು ತೆಗೆದುಕೊಂಡು ಹೋಗಿದೆ. ಭಾರತದ ಮೂರು ಪ್ರಮುಖ ಅಣು ಸಂಶೋಧನಾ ಕೇಂದ್ರಗಳಾಗಿರುವಂತಹ Indian Rare Earth Limited, Indira Gandhi ಅಣು ಸಂಶೋಧನಾ ಕೇಂದ್ರ ಮತ್ತು ಬಾಬಾ ಅಣು ಸಂಶೋಧನಾ ಕೇಂದ್ರ ಅಥವಾ ಬಾರ್ಕ್ ಸೇರಿದಂತೆ ಇವುಗಳ ಮೇಲೆ ಹಲವಾರು ದಶಕಗಳಿಂದ ವಿಧಿಸಲಾಗಿರುವಂತಹ ನಿರ್ಬಂಧಗಳನ್ನು ತೆಗೆದು ಹೋಗಿದ್ದಾರೆ. ಶೀತಲ ಸಮರದ ಸಂದರ್ಭದಲ್ಲಿ ಅಮೆರಿಕವು ಭಾರತದ ಈ ಸಂಸ್ಥೆಗಳು ತನ್ನ ಭದ್ರತೆ ಮತ್ತು ವಿದೇಶಾಂಗ ನೀತಿಗೆ ವಿರುದ್ಧವಾಗಿ ಕಾರ್ಯನಿರ್ವಹಿಸ್ತಾ ಇವೆ ಅಂತ ಆರೋಪಿಸಿ ಅಮೆರಿಕ ಈ ಒಂದು ಸ್ಯಾಂಕ್ಷನ್ಸ್ ಅನ್ನ ಹೇರಿತ್ತು. ಆದರೆ ಬದಲಾದ ರಾಜಕೀಯ ಪರಿಸ್ಥಿತಿಯಲ್ಲಿ ಈ ನಿರ್ಧಾರವನ್ನ ಪುನರ್ ವಿಮರ್ಶಿಸಿ ಅಮೆರಿಕವು ಈ ನಿರ್ಬಂಧಗಳನ್ನು ತೆಗೆದುಹಾಕುವ ಮೂಲಕ ಭಾರತದೊಂದಿಗೆ ತನ್ನ ಸಂಬಂಧವನ್ನು ಬಲಪಡಿಸಲು ನಿರ್ಧಾರ ಮಾಡಿದೆ. ಈ ನಿರ್ಧಾರದಿಂದಾಗಿ ಭಾರತ ಮತ್ತು ಅಮೆರಿಕದ ನಡುವೆ ವಿಜ್ಞಾನ, ತಂತ್ರಜ್ಞಾನ ಮತ್ತು ಇಂಧನ ಕ್ಷೇತ್ರಗಳಲ್ಲಿ ಹೆಚ್ಚಿನ ಸಹಕಾರಕ್ಕೆ ದಾರಿ ಮಾಡಿಕೊಡಲಿದೆ ಅಂತ ಗುಣಮಟ್ಟ ಮಾಪನ ಸಂಸ್ಥೆ ಅಭಿಪ್ರಾಯಪಟ್ಟಿದೆ. ಇಂಡಿಯನ್ ರೇರ್ ಅರ್ತ್ ಲಿಮಿಟೆಡ್ ಅಥವಾ IREL ಇದರ ಬಗ್ಗೆ ನೋಡೋದಾದ್ರೆ ಇದು ಸ್ಥಾಪನೆಯಾಗಿದ್ದು 1950ರಲ್ಲಿ. ಇದು ಎಲ್ಲಿದೆ? ಇಂಡಿಯನ್ ರೇರ್ ಅರ್ತ್ಸ್ ಲಿಮಿಟೆಡ್ ಮಹಾರಾಷ್ಟ್ರದ ಮುಂಬೈ ನಗರದಲ್ಲಿದೆ. ಇಂಡಿಯನ್ ರೇರ್ ಅರ್ತ್ಸ್ ಲಿಮಿಟೆಡ್ನ ಒಂದು ಉದ್ದೇಶ ಏನಂದ್ರೆ ಅಪರೂಪದ ಭೂಮಿಯ ಖನಿಜಗಳನ್ನು ಬಳಸಿಕೊಳ್ಳಲು ಮತ್ತು ಪ್ರಕ್ರಿಯೆಗಳನ್ನು ಪ್ರಕ್ರಿಯೆಗೊಳಿಸಲು ಹಾಗೂ ಇಲೆಕ್ಟ್ರಾನಿಕ್ಸ್, ರಕ್ಷಣೆ ಮತ್ತು ನವೀಕರಿಸಬಹುದಾದ ಶಕ್ತಿಯಂತಹ ಕೈಗಾರಿಕೆಗಳನ್ನು ಬೆಂಬಲಿಸಲು ಇದನ್ನು ಸ್ಥಾಪಿಸಲಾಗಿದೆ. ಮುಂದೆ ಇಂದಿರಾ ಗಾಂಧಿ ಅಣು ಸಂಶೋಧನಾ ಕೇಂದ್ರ, ಇದು ಸ್ಥಾಪನೆಯಾಗಿದ್ದು 1974ರಲ್ಲಿ. ಇದು ಎಲ್ಲಿದೆ, ಲೊಕೇಟೆಡ್ ಎಲ್ಲಿದೆ ಆಗಿದೆ ಅಂದ್ರೆ ತಮಿಳುನಾಡಿನ ಕಲ್ಪಕಂನಲ್ಲಿ. ಇಂದಿರಾ ಗಾಂಧಿ ಅಣು ಸಂಶೋಧನಾ ಕೇಂದ್ರದ ಉದ್ದೇಶ ಏನಂದ್ರೆ ಪ್ರಾಥಮಿಕವಾಗಿ ಪರಮಾಣು ರಿಯಾಕ್ಟರ್ಗಳು ಮತ್ತು ಸಂಬಂಧಿತ ತಂತ್ರಜ್ಞಾನಗಳ ಸಂಶೋಧನೆ ಮತ್ತು ಅಭಿವೃದ್ಧಿಯ ಮೇಲೆ ಇದು ಕೇಂದ್ರೀಕೃತವಾಗಿದೆ. ಮುಂದೆ ಭಾಭಾ ಪರಮಾಣು ಸಂಶೋಧನಾ ಕೇಂದ್ರ ಅಥವಾ ಬಾರ್ಕ್, ಇದು ಸ್ಥಾಪನೆಯಾಗಿದ್ದು 1954ರಲ್ಲಿ. ಇದು ಇರೋದು ಮಹಾರಾಷ್ಟ್ರದ ಮುಂಬೈನಲ್ಲಿ. ಈ ಒಂದು ಬಾರ್ಕ್ನ ಉದ್ದೇಶ ಏನು? ಭಾರತೀಯ ಪರಮಾಣು ಸಂಶೋಧನಾ ಕೇಂದ್ರ ಬಾರ್ಕ್ ದೇಶದ ಪ್ರಮುಖ ಪರಮಾಣು ಸಂಶೋಧನಾ ಕೇಂದ್ರವಾಗಿದ್ದು ಪರಮಾಣು ಶಕ್ತಿ ತಂತ್ರಜ್ಞಾನದ ವಿವಿಧ ಅಂಶಗಳಲ್ಲಿ ಆಳವಾದ ಅಧ್ಯಯನ ಮತ್ತು ಅಭಿವೃದ್ಧಿಯನ್ನು ಕೈಗೊಳ್ಳುತ್ತದೆ. ಪರಮಾಣು ರಿಯಾಕ್ಟರ್ಗಳ ವಿನ್ಯಾಸ ಮತ್ತು ನಿರ್ಮಾಣದಿಂದ ಹಿಡಿದು ಪರಮಾಣು ಔಷಧ ವಿಕಿರಣ ತಂತ್ರಜ್ಞಾನ ಮತ್ತು ಪರಮಾಣು ಸುರಕ್ಷತೆಗಳಂತಹ ವಿಶಾಲ ಕ್ಷೇತ್ರಗಳಲ್ಲಿ ಬಾರ್ಕ್ ತನ್ನ ಸಂಶೋಧನೆಗಳನ್ನು ಕೇಂದ್ರೀಕರಿಸಿದೆ. ಚಂದ್ರನನ್ನ ಅಪಾಯದಲ್ಲಿರುವಂತಹ ಪರಂಪರೆಯ ತಾಣಗಳ ಪಟ್ಟಿಗೆ ಯಾವ ಸಂಸ್ಥೆಯು ಸೇರಿಸಿದೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ 4, ವಿಶ್ವ ಸ್ಮಾರಕಗಳ ನಿಧಿ. ವಿಶ್ವ ಸ್ಮಾರಕಗಳ ನಿಧಿ ಅಥವಾ WMF ಇತ್ತೀಚೆಗೆ ಭೂಮಿಯ ಏಕೈಕ ನೈಸರ್ಗಿಕ ಉಪಗ್ರಹವಾಗಿರುವಂತಹ ಚಂದ್ರನನ್ನ ಬ್ರಹ್ಮಾಂಡದಲ್ಲಿ ಅಪಾಯದ ಅಂಚಿನಲ್ಲಿರುವಂತಹ ಪರಂಪರೆಯ ತಾಣ ಅಂತ ಘೋಷಣೆ ಮಾಡಿದೆ. ಈ ನಿರ್ಧಾರಕ್ಕೆ ಕಾರಣ ಏನಂದ್ರೆ ಮುಂದಿನ ದಿನಗಳಲ್ಲಿ ಚಂದ್ರನು ಹವಾಮಾನ ವೈಪರೀತ್ಯ ಮತ್ತು ಬಾಹ್ಯಾಕಾಶದಲ್ಲಿರುವಂತಹ ವಿವಿಧ ವಿದ್ಯಮಾನಗಳಿಂದ ಬೆದರಿಕೆಗೆ ಉಂಟಾಗುವಂತಹ ಸಾಧ್ಯತೆ ಇದೆ. ವಿಶೇಷವಾಗಿ ಬಾಹ್ಯಾಕಾಶ ತ್ಯಾಜ್ಯದ ಪ್ರಮಾಣ ಹೆಚ್ಚುತ್ತಾ ಇದ್ದು, ವಿವಿಧ ದೇಶಗಳು ಕೈಗೊಳ್ಳುತ್ತಿರುವಂತಹ ಚಂದ್ರಯಾನ ಯೋಜನೆಗಳಿಂದಾಗಿ ಚಂದ್ರನ ಮೇಲ್ಮೈಗೆ ಧಕ್ಕೆಯಾಗುವಂತಹ ಆತಂಕ ವ್ಯಕ್ತವಾಗಿದೆ. WMFನ ಅಧ್ಯಕ್ಷರಾಗಿರುವಂತಹ ಬೆನೆಡಿಕ್ಟಿಡೆ ಮಾಂಟ್ಲರ್ ಅವರು ಬಾಹ್ಯಾಕಾಶದಲ್ಲಿ ನಿಷ್ಕ್ರಿಯಗೊಂಡಿರುವಂತಹ ಉಪಗ್ರಹಗಳು ಮತ್ತು ರಾಕೆಟ್ಗಳ ಭಾಗಗಳು ಚಂದ್ರನ ಮೇಲ್ಮೈಯನ್ನು ಹಾನಿಗೊಳಿಸುವಂತಹ ಸಾಧ್ಯತೆಯನ್ನ ಎತ್ತಿ ತೋರಿಸಿದ್ದಾರೆ. ವಿಶ್ವ ಸ್ಮಾರಕ ನಿಧಿ ಅಥವಾ WMF ಅಥವಾ ವರ್ಲ್ಡ್ ಮಾನ್ಯುಮೆಂಟ್ಸ್ ಫಂಡ್ ಅಂತ ಕರೀತಾರೆ. ವಿಶ್ವ ಸ್ಮಾರಕ ನಿಧಿ ಎನ್ನುವುದು ವಿಶ್ವದಾದ್ಯಂತ ಇರುವಂತಹ ಸಾಂಸ್ಕೃತಿಕ ಮತ್ತು ನೈಸರ್ಗಿಕ ಪರಂಪರೆಯನ್ನು ಸಂರಕ್ಷಣೆ ಮಾಡಲು ಕೆಲಸ ಮಾಡುವಂತಹ ಒಂದು ಅಂತಾರಾಷ್ಟ್ರೀಯ ಸಂಸ್ಥೆಯಾಗಿದೆ. ಈ ಸಂಸ್ಥೆಯು ಅಪಾಯದಲ್ಲಿರುವಂತಹ ಸ್ಮಾರಕಗಳು ಮತ್ತು ತಾಣಗಳನ್ನು ಗುರುತಿಸಿ ಅವುಗಳನ್ನು ಸಂರಕ್ಷಿಸಲು ಅಗತ್ಯವಾಗಿರುವಂತಹ ಹಣಕಾಸು ಮತ್ತು ತಾಂತ್ರಿಕ ಸಹಾಯವನ್ನು ಒದಗಿಸುತ್ತದೆ. ಇದು ಸ್ಥಾಪನೆಯಾಗಿದ್ದು 1965ರಲ್ಲಿ. ಇದರ ಕೇಂದ್ರ ಕಚೇರಿ ನ್ಯೂಯಾರ್ಕ್ ನಗರದಲ್ಲಿದೆ. ಗಡಿನಾಡ ಗಾಂಧಿ ಎಂದು ಯಾರನ್ನ ಕರೆಯಲಾಗುತ್ತದೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ 3 ಖಾನ್ ಅಬ್ದುಲ್ ಗಫಾರ್ ಖಾನ್. ಖುದಾಯಿ ಖಿದ್ಮತ್. ಓಕೆ, ಒಂದು ನಿಮಿಷ, ಈ ಪ್ರಶ್ನೆ ಎಕ್ಸ್ಪ್ಲನೇಷನ್ ಸ್ವಲ್ಪ ಮಿಸ್ ಆಗಿದೆ, ಇದನ್ನು ನಾಳೆ ಕವರ್ ಮಾಡಲಾಗುವುದು. ಮುಂದಿನ ಪ್ರಶ್ನೆ ಗಮನಿಸಿ. ಬರ್ಲಿನ್ ಚಿತ್ರೋತ್ಸವಕ್ಕೆ ಆಯ್ಕೆಯಾಗಿರುವಂತಹ ಕನ್ನಡದ ಚಲನಚಿತ್ರ ಯಾವುದು? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ 1 ವಾಗ ಚಿಪಾಣಿ. ನಟೇಶ್ ಹೆಗಡೆ ನಿರ್ದೇಶನದ ಅನುರಾಗ್ ಕಶ್ಯಪ್ ನಿರ್ಮಾಣ ಮಾಡಿರುವಂತಹ ಕನ್ನಡದ ವಾಗ ಚಿಪ್ಪಾಣಿ ಚಿತ್ರ ಬರ್ಲಿನ್ ಅಂತಾರಾಷ್ಟ್ರೀಯ ಚಿತ್ರೋತ್ಸವಕ್ಕೆ ಆಯ್ಕೆಗೊಂಡಿದೆ. ಈ ಚಿತ್ರೋತ್ಸವಕ್ಕೆ ಪ್ರವೇಶ ಪಡೆದಿರುವಂತಹ ಮೊದಲ ಕನ್ನಡ ಚಿತ್ರ ಇದಾಗಿದೆ. ಫೆಬ್ರವರಿ 13ರಿಂದ 23ರವರೆಗೆ ನಡೆಯಲಿರುವಂತಹ ಚಿತ್ರೋತ್ಸವದಲ್ಲಿ ಬರ್ಲಿನ್ ಫೋರಂ ವಿಭಾಗದಲ್ಲಿ ಈ ಚಿತ್ರದ ವರ್ಲ್ಡ್ ಪ್ರೀಮಿಯರ್ ಆಗಲಿದೆ. ಈ ವಿಭಾಗದಲ್ಲಿ 30 ಚಿತ್ರಗಳು ಸ್ಪರ್ಧೆಯಲ್ಲಿವೆ. ಅಮರೇಶ್ ನುಗಡೋನಿ ಅವರ ದಲಿತ ಮಹಿಳೆ ಕುರಿತಾದ ಕತೆ ಈ ಚಿತ್ರಕ್ಕಿದೆ. ಓಕೆ, ನಿಮಗೆಲ್ಲ ತಿಳಿಸಿರುವಂತೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಆಫರ್ಗಳನ್ನು ನೀಡ್ತಾ ಇದೆ. ಒಂದು ವರ್ಷದ ಸೆಟ್ 2024ರ ಜನವರಿಯಿಂದ 2025ರ ಜನವರಿವರೆಗೆ 13 ತಿಂಗಳ ಮಾಸಪತ್ರಿಕೆ ಇರುವಂತಹ ಸೆಟ್ ಅನ್ನ 50% ಡಿಸ್ಕೌಂಟ್ ಅಲ್ಲಿ ಪಡಿಬೇಕಂದ್ರೆ ಈ ನಂಬರ್ಗೆ 9380463196 ಈ ನಂಬರ್ಗೆ 375 ಅಂತ ಮೆಸೇಜ್ ಮಾಡಿ. ಅಲ್ಲಿ ನಿಮಗೆಲ್ಲ ಡೀಟೇಲ್ಸ್ ಬರುತ್ತೆ, ಫೋನ್ ಪೇ ನಂಬರ್ ಬರುತ್ತೆ, ಫೋನ್ ಪೇ ಮಾಡಿ ಸ್ಕ್ರೀನ್ಶಾಟ್ ಹಾಕಿ, ಅಡ್ರೆಸ್ ಹೇಗೆ ಕಳಿಸ್ಬೇಕು ಅನ್ನೋ ಡೀಟೇಲ್ಸ್ ಬರುತ್ತೆ, ಅಡ್ರೆಸ್ ಕಳಿಸಿ ನಿಮ್ಮ ಆರ್ಡರ್ ಅನ್ನ ಕನ್ಫರ್ಮ್ ಮಾಡಲಾಗುವುದು. ಧನ್ಯವಾದ.